ಹಾಯ್ ಗೆಳೆಯರೇ ಗೆಳೆಯರು ಎರಡು ನಾಲ್ಕು ಟೇಲರ್ ಅಷ್ಟ ಮಾರಾಟಕ್ಕಿವೆ. ಟೇಲರ್ ಹೆಸರು ಏನಪ್ಪ ಅಂದ್ರೆ ಸುವರ್ಣ ನಂದಿ ಹುಬ್ಳಿ ಟೇಲರ್ ಅದಾವ. ಮತ್ತು ಮಾಡಲ ಎರಡು ಸಾವಿರದ ಆರು ಅದಾವ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಮತ್ತು ಕೆ ಇಪ್ಪತ್ತ್ಮೂರು ಪಾಸಿಂಗ್ ಅದಾವ. ಗೆಳೆಯರ, ಟೇಲರ್ ಮತ್ತು ಒಳ್ಳೆ ಕಂಡೀಷನ್ ಅದಾವ. ನೀವು ತೊಗೊಳೋರ್ದ್ರ ತೊಗೋಬೋದು. ಯಾಕಪ್ಪ ಅಂದ್ರೆ ಈಗ ಪ್ಯಾಟ್ರಿ ಸೀಸನ್ ಬಂದೈತಿ, ಹೆಚ್ಚು ಕಡಿಮೆ ರೇಟ್ನ್ಯಾಗ ಹಾಕವ. ಮತ್ತು ನಿಮಗೆ ಭೀ ಇದೇ ರೀತಿ ಟೇಲರ ಟ್ಯಾಕ್ಟ್ರ ಕೊಡೋದು ಅಂದ್ರೆ ನಮ್ಮ ನಂಬರ್ ಕಳ್ತ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹೆಚ್ಚಿನ ಟೇಲರ್ಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಗೆಳೆಯರು, ಟೇಲರ್ ಅಷ್ಟೇ ಮಾರಕ್ಕೆ ಮಾರಾಟಕ್ಕಿದಾವ. ಎಂಟು ಟೈರ್ ಹೊಸದಾವ, ಸ್ವಸ್ತಾಗ ಮಸ್ತ್ ಸಿಗ್ತಾವ ಅಂತ ಹೇಳ್ಯಾರ. ಕೆ ಇಪ್ಪತ್ತ್ಮೂರು ಪಾಸಿಂಗ್ ಅದಾವ. ಮತ್ತು ಲೊಕೇಶನ್ ಚಿಕ್ಕೋಡಿ ಸೈಡ್ ಅಂತ ಟೇಲರ್ ಹೇಳ್ಯಾರ. ಸುವರ್ಣನಂದಿ ಗೆಳೆಯರೇ, ನೀವು ಕಂಪ್ನಿ ಹುಬ್ಳ್ಯಾಗ ಐತಿ. ಇದ್ರದ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಟೇಲರ್ದ ಎರಡು ಸಾವಿರದ ಆರು ಮಾಡಲ್ ಅಂತ ಹೇಳ್ಯಾರ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಪ್ರೈಸ್ ಗೆಳೆಯರ ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಟೇಲರ ತೊಗೋಬೋದು.